ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಇವತ್ತಿನ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಮದುವೆ ಆರ್ಡರ್ ಬಂದಿತ್ತು, ಅದೆಲ್ಲ ನಾನು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ರೆಡ್ ಪಿಂಕ್ ಕಲರ್ ಸ್ಯಾರಿ. ಇದು ಅದು ಸ್ಯಾರಿಗೆ ಕುಚ್ಚು ಹೇಳಿದ್ರು ಅವರು, ಬೇಬಿ ಕುಚ್ಚು ಹಾಕ್ಸಿದ್ದೀನಿ ನೋಡಿ. ಇದು maroon colour, pink colour, red pink colour ಒಂದು, ಗೋಲ್ಡ್ ಕಲರ್ ಒಂದು. ಇದಕ್ಕೆ ಈ ಸೀರೆಗೆ ವರ್ಕ್ ಮಾಡಿದ್ದೀನಿ ನಾನು. ಸಿಂಪಲ್ ವರ್ಕ್, ತುಂಬ ಸಿಂಪಲ್ ಅಂತಲೇ ಹೇಳಿದ್ರು, ಅದಕ್ಕೆ ಸಿಂಪಲ್ ಆಗಿ ವರ್ಕ್ ಮಾಡಿದ್ದೀನಿ ನೋಡಿ. ಇದಕ್ಕೆ ಇದು ಬ್ಯಾಕು, ಇದು ಒಂದು ಸೈಡ್ ಫ್ರಂಟು, ಮತ್ತು ಸ್ಲೀವ್ ಮತ್ತು ರೆಡಿಮೇಡ್ ಡೋರಿ ಹಾಕಿದ್ದೀನಿ. ಅದಕ್ಕೆ ರೆಡಿಮೇಡ್ ಕುಚ್ಚನ್ನೇ ಹಾಕಿದ್ದೀನಿ. ನಾವು ಸಿಂಪಲ್ಲಾಗಿ ಹೇಳಿದ್ರು, ಅದಕ್ಕೆ ಸಿಂಪಲ್ಲಾಗಿ ಹಾಕಿದ್ದೀನಿ ನಾನು ಇದನ್ನು. ಮತ್ತು ಇದು ಪಿಂಕು ಮತ್ತು ನೆವಿ ಬ್ಲೂ ಕಲರ್ ಸ್ಯಾರಿ ಇದು. ಅವರು ಕುಚ್ಚು, ಇದಕ್ಕೂ ಕುಚ್ಚು ಸಹ ಹೇಳಿದರು, ಅದಕ್ಕೆ ಅದು ಒಂದೊಂದು ಕುಚ್ಚು ಹಾಕಿದ್ದೀನಿ. ಇದು ಮೂರು ಕಲರ್ ಒಂದು ಕುಚ್ಚು, ಮೂರು ಕಲರ್ ಒಂದು ಕುಚ್ಚು ಹಾಕ್ಸಿದ್ದೀನಿ ಇದನ್ನು. ಇದಕ್ಕೂ ತುಂಬ ಸಿಂಪಲ್ಲಾಗಿ ಹೇಳಿದ್ರು ಅವರು, ಅದಕ್ಕೆ ನೋಡಿ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ ನಾನು. ಇದಕ್ಕೆ ಬಾಲ್ ಚೈನ್ ಹಾಕಿದ್ದೀನಿ. ಇದಕ್ಕೆ ಗೋಲ್ಡ್ ಕಲರಲ್ಲಿ ಒಂದು ಲೈನ್ ಹೊಡೆದು ಸೆಂಟ್ರಲ್ಲಿ ಬ್ಲೂ ಕಲರು ಹಾಕಿ, ಆ ಕಡೆ ಈ ಕಡೆ ಗೋಲ್ಡ್ ಹಾಕಿ ಫ್ಲವರ್, ಚಿಕ್ಕ ಚಿಕ್ಕ ಫ್ಲವರ್ ಹಾಕಿದ್ದೀನಿ. ಸ್ಲೀವ್ಗೆ ಒಂದು ಸಣ್ಣ ಫ್ಲವರ್ ಹಾಕಿದ್ದೀನಿ ಅಷ್ಟೇ. ಇದು ಬ್ಯಾಕು, ಇದು ಫ್ರಂಟು ಒಂದು ಸೈಡ್ ಬರುತ್ತೆ. ಮತ್ತು ಇದು ರೆಡಿಮೇಡ್ ಡೋರಿನ ಹಾಕಿದ್ದೀನಿ, ರೆಡಿಮೇಡ್ ಕುಚ್ಚು ಸಹ ಇದಕ್ಕೆ ಹಾಕಿದ್ದೀನಿ. ಇದು ಪ್ಲೈನ್ ಸ್ಯಾರಿ, ಇದು ಸಿಲ್ಕ್ ಸ್ಯಾರಿ, ಇದು ರಾಮ ಗ್ರೀನ್ ಕಲರ್ ಸ್ಯಾರಿ ಇದು. ಇದು ಸೆರಗು ಇದೇ ಥರನೇ ಬಂದಿದೆ. ಇದಕ್ಕೆ ಅವರು ಕುಚ್ಚನ್ನು ಹೇಳಿಲ್ಲ, ಅವರು ಫಾಲೋ ಜಿಗ್ಜಾಗ್ ಮಾತ್ರ ಹೇಳಿದರು. ಇದಕ್ಕೆ ಬ್ಲೌಸು ಸಿಂಪಲ್ ವರ್ಕ್ ಅಂತ ಹೇಳಿದರು, ಅದಕ್ಕೆ ನಾನು ಇದನ್ನು ಸಿಂಪಲ್ ವರ್ಕೇ ಮಾಡಿದ್ದೀನಿ. ಫ್ರಂಟ್ ಬ್ಯಾಕ್ ಇದು, ಫ್ರಂಟ್ ಇದು, ಸ್ಲೀವ್ ಒಂದು ಫ್ಲವರ್ ಕೊಟ್ಟಿದ್ದೀನಿ ಅಷ್ಟೇ. ಮತ್ತು ಇದಕ್ಕೂ ರೆಡಿಮೇಡು ಕುಚ್ಚ ಹಾಕಿದ್ದೀನಿ, ಡೋರಿನೂ ರೆಡಿಮೇಡ್ ಹಾಕಿದ್ದೀನಿ. ಯಾಕಂದರೆ ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ಬಟ್ಟೆ ಮಿಕ್ತಲಿಲ್ಲ, ಅದಕ್ಕೆಲ್ಲ ರೆಡಿಮೇಡೇ ಹಾಕಿದ್ದೀನಿ. ಇದು bottle green colour, light colour, ಪಾಚಿ ಗ್ರೀನ್ ಕಲರು, ಮತ್ತು ಇದು ಮೆರೂನ್ ಕಲರು ಬಾರ್ಡರ್ ಇದು. ಇದಕ್ಕೂ ಸಿಂಪಲ್ ವರ್ಕ್ ಹೇಳಿದ್ರು ಅವರು, ಅದಕ್ಕೆ ಸಿಂಪಲ್ ವರ್ಕ್ ಮಾಡಿದ್ದೀನಿ. ಒಂದು ಹಿಂದಿನ ವಿಡಿಯೋದಲ್ಲೆಲ್ಲ ವರ್ಕ್ ಯಾವ ಥರ ಮಾಡಿದ್ದೀನಿ ಅಂತ ಹಾಕಿದ್ದೀನಿ. ಇದು ಒಂದು ಆದ್ಮೇಲೆ ತೋರಿಸ್ತಾ ಇದ್ದೀನಿ ನಾನು ಇದನ್ನು.
ಪಾಪ ಬಟ್ಟೆ ಇದಾವ, ಬಟ್ಟೆ ಇದೆ ಇಲ್ಲ.
ಇಲ್ಲ, ಸ್ಲೀವಿಗೆ ಒಂದು ಫ್ಲವರ್ ಹಾಕಿ ಒಂದು ನಾಲ್ಕು ಸೀರೆಗೆ ವರ್ಕ್ ಮಾಡಿ ಅಂತ ಹೇಳಿದ್ರು. ತುಂಬ ಸಿಂಪಲ್ ವರ್ಕು ಅಂತ ಹೇಳಿದ್ರು, ಅದಕ್ಕೆ ಸಿಂಪಲ್ ವರ್ಕೇ ಮಾಡಿದ್ದೀನಿ ನಾನು. ಇದು pink, magenta pink colour, pink ಕಲರಿಗೆ dark green colour blouse ಬರುತ್ತೆ ಇದು. ಇದಕ್ಕೆ ಅವರು ವರ್ಕ್ ಇಲ್ಲ ಹೋಗೆ
ಗುಂಡು ಹಾಕೋದು ಡ್ರೆಸ್ ಆಗೈತಾ? ಆಗಿಲ್ಲ.
ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ. ಸ್ಯಾರಿದಲ್ಲಿ ಇದು ಕೊಟ್ಟು ಸ್ಲೀವಿಗೆ ಅವ್ರು ನನಗೆ ಈ ಥರ ಮಣಿ ಬೇಕು ಅಂತ ಹೇಳಿದ್ರು, ಅವರು ಮಣಿ ಹಾಕ್ಸಿದ್ದೀನಿ. ನಿಮ್ಗೆ ಎತ್ಕೊಳ್ತೈತೆ, ಏನೋ ಕುತ್ಕೊಳ್ಳುತ್ತೆ ಹಾಕೊಂಡಾಗ. ಲೇಸ್ ಹಾಕಿದ್ದೀನಿ ನಾನು ಹಿಂದೆಗಡೆ ಎರಡು ಲೈನ್ ಲೇಸ್ ಹಾಕಿದ್ದೀನಿ, ಮುಂದೆಗಡೆ ಒಂದು ಲೈನ್ ಹಾಕಿದ್ದೀನಿ. ಮತ್ತು ಇದಕ್ಕೂ ಸಹ ಅಷ್ಟೇ ರೆಡಿಮೇಡು ದಾರ ಹಾಕಿದ್ದೀನಿ, ರೆಡಿಮೇಡ್ ಕುಚ್ಚು ಹಾಕಿದ್ದೀನಿ.
ಮೇಡಮ್, ಇದು ಕೆರೋಸಿನ್ ಸಿಗುತ್ತಾ? ಎಲ್ಲಿ ಸಿಗ್ಬೋದಾ?
ಗೊತ್ತಿಲ್ಲ.
ಈ colour Rama green colour sari ಇದು. ಇದಕ್ಕೆ ಏನು ಹೇಳಿಲ್ಲ ಅವರು, ಫಾಲೋ ಜಿಗ್ಜಾಗ್ ಅಷ್ಟೇ ಹೇಳಿದ್ರು. ಸಿಂಪಲಾಗಿ ವರ್ಕ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಈ ಥರ ಕೊಟ್ಬಿಟ್ಟು ಲೇಸ್ ಕೊಟ್ಟು ಇದಕ್ಕೆ ಸಣ್ಣ ಸಣ್ಣ ಮಣಿ ಹಾಕ್ಸಿದ್ದೀನಿ. ಒಂದು ಲೇಸ್, ಒಂದು layer blue colour, Rama blue colour lace ಹಾಕಿದ್ದೀನಿ ನಾನು. ಇದು ಒಂದು ಸೈಡ್ ಲೇಸ್ ಬರುತ್ತೆ. ಸ್ಲೀವ್ಗೆ ಏನು ಹಾಕ್ಸ್ಕೊಂಡಿಲ್ಲ ಅವರು. ಎಲ್ಲದಕ್ಕೂ ಡೋರಿ ಕುತ್ಕೊಂಡಿದ್ದಾರೆ, ರೆಡಿಮೇಡ್ ಡೋರಿ, ರೆಡಿಮೇಡ್ ಕುಚ್ಚು. ಇದು ಬ್ಲೂ ಕಲರು ಮತ್ತು ಯೆಲ್ಲೋ ಕಲರ್ ಸ್ಯಾರಿ ಇದೆ. ಇದಕ್ಕೆ ಫಾಲ್ ಜಿಗ್ಜಾಗ್ ಹೇಳಿದ್ರು, ಕುಚ್ಚು ಸಹ ಅದರಲ್ಲೇ ಬಂದಿತ್ತು, ಕುಚ್ಚು ಬೇಡ ಅಂತ ಹೇಳಿದ್ರು. ಇದು ಸಿಂಪಲ್ ಬ್ಲೌಸೇ ಇದೆ. ಅವ್ರ ತಾಯಿದಂದ್ರು, ಅದಕ್ಕೆ ಒಂದು ಸಣ್ಣದೊಂದು ಲೇಸ್ ಹಾಕೊಟ್ಟಿದ್ದೀನಿ ಅಷ್ಟೇ. ಫ್ರಂಟ್ ಬ್ಯಾಕಲ್ಲಿ ಒಂದು ಲೇಸ್ ಹಾಕೊಟ್ಟಿದ್ದೀನಿ. ಮತ್ತು ಈಗ ಆಲ್ಮೋಸ್ಟ್ 4-5 ಸ್ಯಾರಿ ಇದೆ. ಅದು ರೆಡಿ ವರ್ಕ್ ಬ್ಲೌಸು ಮತ್ತು ಕುಚ್ಚು ರೆಡಿನೇ ಬಂದ್ಬಿಟ್ಟಿದೆ ಅದರಲ್ಲಿ. ಇವಾಗ ಅವ್ರ ಕಸ್ಟಮರ್ ಏನಂದರೆ ವರ್ಕ್ಗೆ ದುಡ್ಡಾಗುತ್ತೆ ಮತ್ತು ಕುಚ್ಚಿಗೆ ದುಡ್ಡಾಗುತ್ತೆ ಅಂದ್ಬಿಟ್ಟು ಈಗ ಟ್ರೆಂಡಿಂಗಲ್ಲಿ ಹಿಂಗೆ ಇದೆ ಅಲ್ಲ ನೋಡಿ, ಇದು ರೆಡಿಮೇಡ್ ಕುಚ್ಚು ಅದರಲ್ಲೇ ಬರುತ್ತೆ. ಇದು blue colour, dark blue colour ಮತ್ತು ಇದು ಲೈಟ್ ಗ್ರೀನ್ ಕಲರ್ ಇದು. ಇದಕ್ಕೆ ಬ್ಲೌಸ್ ವರ್ಕು ಅದರಲ್ಲೇ ಬಂದಿತ್ತು ನೋಡಿ. ಇದು ಇವ್ರು ಅಕ್ಕ ತಂಗಿರು ನಾಲ್ಕು ಜನ ಅನ್ಸುತ್ತೆ ಇವರು. ಅದೆಲ್ಲ ಅವರೇ ತಗೊಂಡಿದ್ದಾರೆ, ಒಂದೊಂದು ಥರ ಒಂದೊಂದು ಡಿಸೈನ್ ಇದೆ. ಇದು ರೆಡಿಮೇಟೇ ಬಂದಿದೆ ಇದು ವರ್ಕು. ಫ್ರಂಟಲ್ಲಿ ಏನು ಬರಲ್ಲ ಇದು. ಸ್ಲೀವಿಗೆ ಒಂದು ಫ್ಲವರ್ ಬರುತ್ತೆ ಮತ್ತು ಬಾರ್ಡ್ರ್ ಬರುತ್ತೆ. ಆ ಬಾರ್ಡ್ರನ್ನ ಹಿಂಗೆ ಅಡ್ಡ ಕೊಟ್ಬಿಟ್ಟಿರ್ತಾರೆ, ನಾವು ಇದನ್ನು ಕಟ್ ಮಾಡಿ ಅಟ್ಯಾಚ್ ಮಾಡಿ ಅದ್ರ ಮೇಲೆ ಹೂವು ಹಾಕ್ತಾ ಇದ್ದೀವಿ. Same light gold colour, blue colour, Rama green colour sari ಇದೆ. ಇದಕ್ಕೆ ರೆಡಿ ವರ್ಕ್ ಕುಚ್ಚು ಸಹ ರೆಡಿ ಕುಚ್ಚು ನೋಡಿ ಈ ಥರ ಬಂದಿದೆ. ಫ್ರಂಟಲ್ಲಿ ಏನು ಬರಲ್ಲ. ಫ್ರಂಟಲ್ಲಿ ನಾನು ಸೀರೆ ಯಾವ ಕಲರ್ ಅದರ ಪೈಪಿಂಗ್ ಹೊಡೆದಿದ್ದೀನಿ. ಸ್ಲೀವಿಗೆ ಒಂದೊಂದು ಫ್ಲವರ್ ಅವರೇ ಕೊಟ್ಟಿರ್ತಾರೆ. ಬಾರ್ಡ್ರ್ ಚಿಕ್ಕದು, ಅವರು ಇವು ದಪ್ಪ ದಪ್ಪದಿಂದ ಅದು ಬೆನ್ನಿಗೆ ಹೋಗ್ಬಿಡ್ತು ಬಾರ್ಡ್ರದು. ಅದಕ್ಕೆ ಎಷ್ಟು ಸಣ್ಣ ಎಷ್ಟು ಮಿಕ್ಕುತ್ತೋ ಅಷ್ಟೊಂದು ಬಾರ್ಡ್ರ್ ಕೊಟ್ಟಿದ್ದೀನಿ. ಇವ್ರಿಗೂ ಸಹ ಅಷ್ಟೇ ರೆಡಿಮೇಡ್ ಡೋರಿ, ಸೀರೆ ಕಲರು ಮಣಿ. ಇದು ಲೈಟ್ ಪಿಂಕ್ ಕಲರು ಮತ್ತು ರಾಮ ಗ್ರೀನ್ ಕಲರ್ ಬಾರ್ಡ್ರ್ ಇದು. ಇದಕ್ಕೆ ಬ್ಲೌಸು ಈ ಥರ ಕೊಟ್ಟಿದ್ದಾರೆ ಅವರು. ಈ ಥರ ಫ್ರಂಟ್ ಪೈಪಿಂಗ್ ಹೊಡಿದ್ದೀನಿ ಸೀರೆ ಕಲರಲ್ಲಿ, ಮತ್ತು ಸ್ಲೀವ್ಗೆ ಈ ಥರ ಬರುತ್ತೆ, ಮತ್ತು ಬಾರ್ಡ್ರ್ ಕೆಳಗಡೆ ಕೊಟ್ಟಿದ್ದೀನಿ. ಇದು ಲೆಮನ್ ಯೆಲ್ಲೋ ಕಲರು ಮತ್ತು Rama green colour light border ಕೊಟ್ಟಿದ್ದಾರೆ ಸ್ಯಾರಿಗೆ. ಇದಕ್ಕೆ ಎಲ್ಲದಕ್ಕೂ ಪಿಕಪ್ಪಲ್ಲಿ ಮಾಡಿಸಿದ್ದೀನಿ. ಇದಕ್ಕೂ ಅದಕ್ಕೆ ಒಂದೊಂದೊಂದು ಥರ ಕೊಟ್ಟಿದ್ದಾರೆ. Readymade work, machine work. Sleeve ಒಂದು ಚಿಕ್ಕ ಹೂವು ಕೊಟ್ಟಿದ್ದಾರೆ ಮತ್ತು ಬಾರ್ಡ್ರ್ ಸೇಮ್. ಈ ನಾಲ್ಕು ಸ್ಯಾರಿಯಲ್ಲಿ ಬ್ಲೌಸಲ್ಲೂ ಬಾರ್ಡ್ರನ್ನ ಹಿಂಗೆ ಅಡ್ಡ ಕೊಟ್ಬಿಟ್ಟು ಹೂವನೇ ಒಂದು ಕಡೆ ಕೊಟ್ಬಿಟ್ಟಿರ್ತಾನೆ. ಅದರಿಂದ ನಾವು ಅಲ್ಲಿ ಕಟ್ ಮಾಡಿ ಸ್ಲೀವ್ ಹಾಕಬೇಕು. ಇದಕ್ಕೂ ಸೇಮ್ ರೆಡಿಮೇಡ್ ಡೋರಿ, ಸೀರೆ ಕಲರ್ ಕುಚ್ಚು. ಇದು ಸ್ವಲ್ಪ ಸಿಂಪಲ್ ಸ್ಯಾರಿನೇ, ಈಗ ಟ್ರೆಂಡಿಂಗಲ್ಲಿರೋ ಸ್ಯಾರಿ. ಮತ್ತು ಬ್ಲೌಸ್ ವರ್ಕ್ ಮಾಡಿರ್ತಾರಲ್ಲ ಆ ಥರದಲ್ಲಿ. ಇದರಲ್ಲಿ ಕುಚ್ಚು ರೆಡಿಮೇಡ್ ಕೊಟ್ಟಿದ್ದಾರೆ ಅವರೇನೆ. ಕುಚ್ಚು ರೆಡಿಮೇಡ್ ಇತ್ತು ಅದರಲ್ಲಿ. ಈ ಥರ ನಾಲ್ಕೈದು ಕಲರ್ಸು ಇತ್ತು ಇದರಲ್ಲಿ. ಅದಕ್ಕೆ ನಾನು ಮಾಡಿದ್ದೀನಿ ರೆಡ್ಡಲ್ಲಿ ಪೈಪಿಂಗ್ ಹೊಡ್ಬಿಟ್ಟಿದ್ದೀನಿ ನಾನು. ಅವ್ರಿಗೆ ಇದು ಬಾರ್ಡರ್ ಹಾಕೋದು ಚೆನ್ನಾಗಿ ಕಾಣಿಸಲ್ಲ ಅಂದರು, ಅದಕ್ಕೆ ರೆಡ್ಡಲ್ಲಿ ಪೈಪಿಂಗ್ ಹೊಡೆದು ಸ್ಲೀವ್ ಬಾರ್ಡರ್ ಅವರೇ ಕೊಟ್ಟಿದ್ದು ಅದರಲ್ಲೇ ಇತ್ತು. ಮುಂದೆಗಡೆ ರೌಂಡ್ ಕೊಟ್ಟಿದ್ದೀನಿ, ಹಿಂದೆಗಡೆ ಡೈಮಂಡ್ ಶೇಪ್ ಕೊಟ್ಟು ಸೀರೆ ಕಲರ್ ಕುಚ್ಚು ಹಾಕಿದ್ದೀನಿ, ರೆಡ್ ಕಲರು ಡೋರಿ ಹಾಕಿದ್ದೀನಿ.
ಅಂದರೆ ಇದು ಲೈಟ್ ಪಿಂಕ್ ಕಲರ್ ಸ್ಯಾರಿ ನೋಡಿ. ಇದಕ್ಕೆ ಬ್ಲೌಸ್ ಈ ಥರ ಕೊಟ್ಟಿದ್ದಾರೆ. ಅಂದರೆ ಸ್ಲೀವ್ಗೆ ಬಾರ್ಡ್ರ್ ಇದು ಫುಲ್ ವರ್ಕ್ ಬರುತ್ತೆ. ಈಗ ಓಡ್ತಾ ಇರೋದು ಟ್ರೆಂಡಿಂಗ್ ಈ ಥರ. ನಾನು ಇದಕ್ಕೆ ರೌಂಡ್ ಕೊಟ್ಟು ರೌಂಡ್ ಒಂದು ಲೇಸ್ ಹಾಕಿದ್ದೀನಿ ಗೋಲ್ಡ್ ಕಲರು, ಮತ್ತು ಪೈಪಿಂಗ್ ಕೊಟ್ಟಿದ್ದೀನಿ ಗೋಲ್ಡಲ್ಲಿ, ಮತ್ತು ರೆಡಿಮೇಡ್ ಡೋರಿ ಕೊಟ್ಟಿದ್ದೀನಿ, ಸೀರೆ ಕಲರು ಬಂಚಸ್ ಹಾಕಿದ್ದೀನಿ. ಇದು ಬ್ಲೂ ಕಲರ್ ಸ್ಯಾರಿ ಇದು. ಇದಕ್ಕೆ ಗೋಲ್ಡ್ ಕಲರ್ ಬಾರ್ಡ್ರ್ ಬಂದಿದೆ ಇದಕ್ಕೆ. ಇದಕ್ಕೂ ಫಾಲೋ ಜಿಗ್ಜಾಗ್ ಮಾಡಿದ್ದೀನಿ ನೋಡಿ. ಅವರು ಡಿಸೈನ್ ಮಾಡಿ ಒಂದು ಅಂದರೆ ಲೇಸಲ್ಲಿ ನಾನು ಈ ಥರ ಡಿಸೈನ್ ಕೊಟ್ಟಿದ್ದೀನಿ, ಈ ಥರ ಬಂದಿದೆ ಲೇಸ್. ಅಂದರೆ ಸ್ಲೀವಿಗೆ ಬಟ್ಟೆ ಇರಲಿಲ್ಲ ಅವರಿಗೆ, ಅದಕ್ಕೆ ನೆಟ್ ಹಾಕಿದ್ದೀನಿ ನಾನು. ನೆಟ್ ಹಾಕಿ ಬಾರ್ಡ್ರ್ ಕೊಟ್ಟಿರ್ತಲ್ಲ, ಬಾರ್ಡ್ರನ್ನ ಇಲ್ಲಿ ಹಾಕಿದ್ದೀನಿ ನಾನು. ಇದಕ್ಕೂ ರೆಡಿಮೇಟು ಡೋರಿ ಕೊಟ್ಟು ಬಟ್ಟೆಯಲ್ಲೇ ಮಾಡಿಬಿಟ್ಟಿದ್ದೀನಿ ನಾನು ಇದನ್ನು ಹೂವು ಸ್ವಲ್ಪ ಎರಡು ಕಲರ್. ಇದು Rama green colour, light pink, ನಾಲ್ಕೈದು ಕಲರ್ ಮಿಕ್ಸಿಂಗ್ ಸ್ಯಾರಿ. ಬ್ಲೌಸ್ ಸಹ ಹಿಂಗೆ ಇದೆ ಇದರಲ್ಲಿ. ಇದರಲ್ಲೇನು ಡಿಸೈನ್ ಏನು ಮಾಡಲಿಲ್ಲ ನಾನು, ಇದನ್ನು ಪೈಪಿಂಗ್ ಮಾತ್ರ ಹೊಡೆದಿದ್ದೀನಿ ನಾನು. ಈ ಥರ ಕೊಟ್ಟು ಬಾಕ್ಸ್ ಶೇಪ್ ಥರ ಕೊಟ್ಟು ಪೈಪಿಂಗ್ ಹೊಡೆದಿದ್ದೀನಿ. ಸ್ಲೀವ್ ಅವರಿಗೆ ಉದ್ದ ಇದೆ ಅವ್ರಿಗೆ 9 ಇಂಚ್ ಸ್ಲೀವು. ಮತ್ತು ಇದಕ್ಕೆ ರೆಡಿಮೇಡ್ ಡೋರಿ ಕೊಟ್ಟಿದ್ದೀನಿ, ಮತ್ತು ಸೀರೆ ಕಲರೇ ಮಣಿ ಹಾಕಿದ್ದೀನಿ. ಇದೆಲ್ಲ ಮದುವೆ ಸೀರೆ ಅಂದರೆ ಮದುವೆ ಹುಡುಗಿ ಮದುವೆ ಆದಮೇಲೆ ಹೊರಗಡೆ ಓಡಾಡ್ಬೇಕಂತಲ್ಲ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದಾರೆ ಅವರು. ಇದು light cement colour sari, blouse ಸಹ ಹೀಗೆ ಬಂದಿದೆ, ಸ್ಲೀವ್ಗೆ ವರ್ಕ್ ಬಂದಿದೆ. ನಾನು ಇದಕ್ಕೆ ಸಿಲ್ವರ್ ಕಲರಲ್ಲಿ ಒಂದು ಲೇಸ್ ಕೊಟ್ಟಿದ್ದೀನಿ ಅಷ್ಟೇ. ನಾನು ಇದಕ್ಕೆ ಮಡಕೆ ಶೇಪ್ ಥರ ಕೊಟ್ಟು ಒಂದು ಲೇಸ್ ಕೊಟ್ಟಿದ್ದೀನಿ. ಇದಕ್ಕೆ ಸಿಲ್ವರ್ ಕಲರ್ ಡೋರಿ ಹಾಕಿದ್ದೀನಿ, ಸಿಲ್ವರ್ ಕಲರ್ ಚಿಕ್ಕ ಚಿಕ್ಕದು ಮಣಿ ಹಾಕಿದ್ದೀನಿ. ಇದು ಸಿಂಪಲ್ ಸ್ಯಾರಿನೇ ಇದು, ಆ ತಾಯಿ ಅನಿಸುತ್ತೆ. ಇದನ್ನು ಹೊಲಿಯಕ್ಕೆ ಕೊಟ್ಟಿದ್ರು ಅವರು. ಸಿಂಪಲಾಗಿ ವರ್ಕೇನು ಮಾಡಿಲ್ಲ, ಒಂದೇ ಸಾಕು ಕೊಟ್ಬಿಟ್ಟಿದ್ದೀನಿ ಅಷ್ಟೇ. ಆರೆಂಜ್ ಕಲರ್ ಲೇಸ್ ಹಾಕಿದ್ದೀನಿ, ಆರೆಂಜ್ ಕಲರ್ ಡೋರಿ ಕಟ್ಟಿದ್ದೀನಿ, ಮತ್ತು ಆರೆಂಜ್ ಕಲರು ಮಣಿ ಹಾಕಿದ್ದೀನಿ. ಇದೊಂದು ಅವ್ರದ್ದೇ ಇದು. ಇದು ನಾನೇ ಹೊಲ್ದಿರೋ ಬ್ಲೌಸ್ ಇದು. ಈ ಥರ ಕೊಟ್ಟು ಈ ಥರ ಇದೆ. ಲೇಸ್ ಕೊಟ್ಬಿಟ್ಟಿದ್ದೀನಿ ನಾನು ಇಲ್ಲಿ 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 ಎಲ್ಲ ಫುಲ್ ಲೇಸ್ ಕೊಟ್ಟಿದ್ದೀನಿ ನಾನು. ಮತ್ತು ರೆಡಿಮೇಡ್ ಡೋರಿ ಹಾಕಿದ್ದೀನಿ, ಬಟ್ಟೆಯಲ್ಲೇ ಇದು ಬಾರ್ಡರ್ ಒಂದು ಫ್ಲವರ್ ಹಾಕಿದ್ದೀನಿ. ಇದು ಸ್ಲೀವ್ಗೆ ನೆಟ್ ಬಟ್ಟೆ ಇರಲಿಲ್ಲ ಅವರಿಗೆ, ಅದಕ್ಕೆ ಏನು ಮಾಡಿದ್ದೀನಿ, ಬ್ಲೂ ಕಲರ್ ತೊಗೊಂಡು ಬಂದು ಹಾಕಿ ಮುಂದೆಗಡೆಗೆ ಬ್ಲೌಸ್ ಪೀಸಲ್ಲಿ ಮಿಕ್ಕಿರುತ್ತಲ್ಲ ಬಟ್ಟೆ, ಆ ಬಟ್ಟೆಲಿ ಒಂದು ಸಣ್ಣದಾಗಿ ಒಂದು ಅರ್ಧ ಇಂಚಿಗೆ ಪೈಪಿಂಗ್ ಹೊಡೆದಿದ್ದೀನಿ. ಇದು ಒಂದು ಮದುವೆ ಸ್ಯಾರಿ ಇದೆ. ಇದು ಇನ್ನೊಂದು ಮದುವೆಗೆ ಅವರೇನು ಜಾಸ್ತಿ ಹೊಲಿಸ್ಲಿಲ್ಲ, ಅವರು ಲೆಹಂಗಾ ಹೊಲಿಸಿದ್ದಾರೆ ಮತ್ತು ರಿಸೆಪ್ಷನ್ಗೆ. ಮತ್ತು ಲೆಹಂಗಾಗೆ ಕಪ್ಸ್ ಹಾಕಿದ್ದೀನಿ ನಾನು. ಇದು ವರ್ಕೆಲ್ಲ ಅದರಲ್ಲೇ ಬಂದಿತ್ತು, ನೆಕ್ ಫುಲ್ ಅದರಲ್ಲೇ ಬಂದಿತ್ತು. ಇದರಲ್ಲಿ ನಾವು ಸೈಡಲ್ಲಿ ಜಿಪ್ ಇಕ್ಕಿದ್ದೀನಿ ನಾನು, ಕಪ್ಸ್ ಹಾಕಿ ಜಿಪ್ ಇಕ್ಕಿದ್ದೀನಿ. ಮುಂದೆಗಡೆ ರೌಂಡ್ ಬರುತ್ತೆ ಇದು. ಡೋರಿ ಕಟ್ಟಕ್ಕೆ ಡೋರಿ ಕಟ್ಟಿದ್ದೀನಿ, ಇದಕ್ಕೆ ಬಂಚಸ್ ಹಾಕಬೇಕೀಗ. ಸ್ಲೀವ್ ಇಲ್ಲಿ ಗಂಟ ಹೇಳಿದ್ದಾರೆ ಅವರು, ಇಲ್ಲಿ ಗಂಟ. ಇದು ರಿಸೆಪ್ಷನ್ ಸ್ಯಾರಿ ಇದು. ಅವರೇ ವರ್ಕ್ ಮಾಡಿಸ್ಕೊಂಡು ಬಂದು ನನಗೆ ಕೊಟ್ಟಿದ್ದು, ಹ್ಯಾಂಡ್ ವರ್ಕ್ ಇದು. ಸ್ಲೀವ್ ಎಲ್ಲ ಈ ಥರ ಬರ್ತದೆ, ಫುಲ್ ಹೆವಿ ವರ್ಕ್ ಇದೆ ಇದು. ಕೆಳಗಡೆ ಎಲ್ಲ ಸಣ್ಣದಾಗಿ ಮಣಿ ಅವರೇ ಹಾಕೊಟ್ಟಿದ್ರು, ಮತ್ತು ಸ್ಟಿಚಿಂಗ್ ಮಾತ್ರ ನಾನು ಮಾಡಿರೋದು ಇದು. ಫ್ರಂಟ್ ಒಂದು ಸೈಡ್. ಮತ್ತು ಹಿಂದೆ ಡೋರಿಗೆ ಹಾರ್ಟ್ ಶೇಪಲ್ಲಿ ಇಕ್ಸ್ಕೊಂಡಿದ್ದಾರೆ ಅವರು, ದಪ್ಪ ದಪ್ಪ ಇಕ್ಸ್ಕೊಂಡಿದ್ದಾರೆ.
ಇದನ್ನು ಅವರ ಚಿಕ್ಕಮ್ಮದ ಅನಿಸುತ್ತೆ. ನೋಡಿ, ಇದು ರೌಂಡ್ ಶೇಪ್ ಇದೆ. ರೌಂಡಲ್ಲಿ ಒಂದು ಲೇಸ್ ಕೊಟ್ಟಿದ್ದೀನಿ, ಹಿಂದೆಗಡೆನೂ ಒಂದು ಲೇಸ್ ಕೊಟ್ಟಿದ್ದೀನಿ, ಬಫ್ ಇಕ್ಕಿದ್ದೀನಿ ಇದಕ್ಕೆ, ಕೆಳಗಡೆ ಬಾರ್ಡರ್ ಕೊಟ್ಟಿದ್ದೀನಿ. ಮತ್ತು ಇದು ಸೀರೆ ಎಲ್ಲನೂ ಫಾಲೋ ಜಿಗ್ಜಾಗ್ ಹೋಗಿದೆ, ಅದನ್ನ ಬಂದಿಲ್ಲ. ಈಗ ಸಂಜೆ ಬರುತ್ತೆ, ಅದು ಹಂಗೆ ಬಂದು ತೊಗೊಂಡೋಗ್ತಾರೆ ಅವರು. ಅದಕ್ಕೆ ಫಸ್ಟ್ ಇವೆಲ್ಲ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇದೇನಿಲ್ಲ, ಇದು ರೌಂಡ್ ಕಲರು ಕಾಪರ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ. ರೆಡಿಮೇಡ್ ಡೋರಿ ಕೊಟ್ಟಿದ್ದೀನಿ. ಇವಾಗ ಸ್ಲೀವ್ಗೆಲ್ಲ ವರ್ಕ್ ಬಂದಿದೆಲ್ಲ, ಆ ಥರನೇ ವರ್ಕ್ ಬಂದಿದೆ ಇದು. ಈ ಥರ ವರ್ಕ್ ಮಾಡಿದ್ದೀನಿ. ಇದೊಂದೇ ಇನ್ನೊಂದು ಬ್ಲೌಸ್ ಇದೆ ಲಾಸ್ಟು. ಇದು ಪಿಂಕ್ ಕಲರು ಬ್ಲೌಸ್ ಇದು. ಸ್ಯಾರಿನೂ ಪಿಂಕ್ ಕಲರೇ ಇದೆ ಇದು. ಅದು ಶಾರ್ಟ್ ಬೇಕು ಒಂದು ಶಾರ್ಟ್ ಇಟ್ಟಿದ್ದೀನಿ. ಇದು ಕಾಪರ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಇದು ಬಟ್ಟೆಯಲ್ಲೇ ಮಾಡಿದ್ದೀನಿ ಡೋರಿ. ಇದು ಬಟ್ಟೆಯಲ್ಲಿ ಮಾಡಿ ಬಟ್ಟೆಯಲ್ಲೇ ಫ್ಲವರ್ ಹಾಕಿದ್ದೀನಿ ಅವರು. ನೋಡಿ, ಬ್ಯಾಕು, ಇದು ಫ್ರಂಟ್. ನೋಡಿ, ಎಷ್ಟು ಮದುವೆ ಬ್ಲೌಸ್ಗಳು ಹೇಗಿವೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.